ಭಾರತದ ಪವರ್ಫುಲ್ ಕ್ಷಿಪಣಿಗಳ ಆರ್ಭಟಕ್ಕೆ ಪಾಕ್ ತತ್ತರ. ಪಾಕ್ ಬಳಿಯಿರುವ ಆ ಪವರ್ಫುಲ್ ವೆಪನ್ ಯಾವುವು? Pakistan ದಿಂದ ದೆಹಲಿಗೆ ನುಗ್ಗಿ ಬಂದ ಖಂಡಾಂತರ ಕ್ಷಿಪಣಿಯನ್ನು ಹೊಡೆದುರುಳಿಸಿದ ಭಾರತ. ಭಾರತ ಮತ್ತು Pakistan ದ ಬಳಿಯಿರುವ ಶಕ್ತಿಶಾಲಿ ಅಸ್ತ್ರಗಳು ಯಾವುವು? ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ Pakistan ದೊಂದಿಗೆ ಹೋರಾಡ್ತಾ ಇರುವ ನಮ್ಮ ವೀರ ಸೈನಿಕರಿಗಾಗಿ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡೋ ಮೂಲಕ ಯೋಧರಿಗೆ ಸಲಾಂ ಹೇಳಿ. ಭಾರತ ಮತ್ತು Pakistan ದ ಮಧ್ಯೆ ಯುದ್ಧ ನಡೀತಾ ಇದೆ. ಈ ಹೊತ್ತಲ್ಲಿ Pakistan ದ ಕ್ಷಿಪಣಿಗಳನ್ನ ಭಾರತ ಲೀಲಾಜಾಲವಾಗಿ ಹೊಡೆದುರುಳಿಸ್ತಾಗಿದೆ. ಭಾರತದ ವೆಪನ್ಗಳ ಮುಂದೆ Pakistan ದ ಯುದ್ಧೋಪಕರಣಗಳು ಟುಸ್ಪಟಾಕಿಯಾಗಿವೆ. ಹಾಗಾದರೆ ಈ ಯುದ್ಧದಲ್ಲಿ ಗೆಲುವು ಯಾರಿಗೆ? ಭಾರತ ಮತ್ತು Pakistan ದ ಕ್ಷಿಪಣಿಗಳ ನಡುವೆ ವ್ಯತ್ಯಾಸವೇನು? ಯಾವ ರಾಷ್ಟ್ರದ ಕ್ಷಿಪಣಿಗಳು ಶಕ್ತಿಶಾಲಿ, ಯಾವವು ದೂರ ಚಲಿಸಬಲ್ಲವು? Pakistan ದ ಆ ಪವರ್ಫುಲ್ ಕ್ಷಿಪಣಿಯನ್ನ ಹೊಡೆದುರುಳಿಸಿರುವ ನಮ್ಮ ಭಾರತದ ಆ ದೈತ್ಯ ಕ್ಷಿಪಣಿ ಯಾವುದು? ಅದರ ಸಾಮರ್ಥ್ಯವನ್ನೇ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಭಾರತದ ಕ್ಷಿಪಣಿಗಳ ಬಗ್ಗೆ ಮಾತಾಡೋಣ. ಭಾರತವು ವಿಶ್ವದ ಅತ್ಯಂತ ಶಕ್ತಿಶಾಲಿ ಕ್ಷಿಪಣಿಗಳನ್ನು ಹೊಂದಿದೆ. ಅವುಗಳನ್ನು DRDO ಅಂದರೆ Defence Research and Development Organisation ಅಭಿವೃದ್ಧಿಪಡಿಸಿದೆ. ಅದರಲ್ಲಿ ಮೊದಲನೆಯದ್ದು ಅಂದರೆ ಅದುವೇ ಅಗ್ನಿ ಸರಣಿ ಕ್ಷಿಪಣಿಗಳು. ಈ ಅಗ್ನಿ ಕ್ಷಿಪಣಿಗಳು ಭಾರತದ ದೀರ್ಘ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಆಗಿವೆ. ಅಗ್ನಿ V 8000 ಕಿಲೋಮೀಟರ್ವರೆಗೆ ತಲುಪಬಲ್ಲದು. ಇದರರ್ಥ ಇದು ಚೀನಾದ ಗುರಿಯನ್ನು ಕೂಡ ತಲುಪಬಹುದು. ಇದು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಾಗಿಸಬಹುದು ಮತ್ತು MIRV ತಂತ್ರಜ್ಞಾನವನ್ನು ಹೊಂದಿದೆ. ಅಂದರೆ ಒಂದೇ ಕ್ಷಿಪಣಿಯಿಂದ ಅನೇಕ ಗುರಿಗಳನ್ನು ತಲುಪಬಹುದಾಗಿದೆ. ಇನ್ನು ಯುದ್ಧದಲ್ಲಿ ಭಾರತವು ಇದನ್ನು Pakistan ದ ಆಳವಾದ ಸೈನಿಕ ತಾಣಗಳನ್ನು ಗುರಿಯಾಗಿಸಲು ಬಳಸಬಹುದಾಗಿದೆ. ಹೀಗಾಗಿ ಇದು Pakistan ದ ವಿರುದ್ಧ ಅತ್ಯಂತ ಭೀಕರ ಮತ್ತು ಬಲಿಷ್ಠ ಶಕ್ತಿಶಾಲಿಯಾಗಿದೆ. ಇದು ಒಂದಕ್ಕೆ ಸುಮಾರು 50ರಿಂದ 60 ಕೋಟಿ ರೂಪಾಯಿ ಆಗತ್ತೆ. ಇನ್ನು ಬ್ರಹ್ಮೋಸ್. ಬ್ರಹ್ಮೋಸ್ ಒಂದು ಸೂಪರ್ಸಾನಿಕ್ ಕ್ಷಿಪಣಿಯಾಗಿದೆ, ಅಂದರೆ ಕ್ರೂಸ್ ಕ್ಷಿಪಣಿಯಾಗಿದೆ. ಭಾರತ ಮತ್ತು ರಷ್ಯಾದ ಜಂಟಿ ಉತ್ಪಾದನೆಯಾಗಿದ್ದು ಇದರ ವೇಗ ಧ್ವನಿಯ ವೇಗಕ್ಕಿಂತ 3 ಪಟ್ಟು ಹೆಚ್ಚಿದೆ. ಇದು 600 ಕಿಲೋಮೀಟರ್ಗಳವರೆಗೆ ತಲುಪಬಹುದು ಮತ್ತು ಸರ್ಜಿಕಲ್ ಸ್ಟ್ರೈಕ್ಗೆ ಆದರ್ಶವಾಗಿದೆ. 2019ರ ಬಾಲಾಕೋಟ್ ದಾಳಿಯಲ್ಲಿ ಇಂತಹ ಕ್ಷಿಪಣಿಗಳನ್ನು ಬಳಸಲಾಗಿತ್ತು. ಈಗ ಅಂದರೆ 2025ರ ಆಪರೇಷನ್ ಸಿಂಧೂರ್ನಂತಹ ಕಾರ್ಯಾಚರಣೆಯಲ್ಲಿ ಇದನ್ನ ಉಗ್ರಗಾಮಿ ಶಿಬಿರಗಳು ಅಥವಾ Pakistan ದ ಸೈನಿಕ ಕೇಂದ್ರಗಳ ಮೇಲೆ ಸರ್ಜಿಕಲ್ ಸ್ಟ್ರೈಕ್ಗೆ ಬಳಸಬಹುದು. ಈ ಒಂದು ಕ್ಷಿಪಣಿಯ ವೆಚ್ಚ ಬರೋಬ್ಬರಿ 15ರಿಂದ 20 ಕೋಟಿ ರೂಪಾಯಿ ಆಗಿದೆ.
ಇನ್ನು ಆಕಾಶ್, ಇದು ಮಧ್ಯಮ ಶ್ರೇಣಿಯ ವಾಯು ರಕ್ಷಣಾ ಕ್ಷಿಪಣಿಯಾಗಿದ್ದು, ಇದು 25ರಿಂದ 45 ಕಿಲೋಮೀಟರ್ ದೂರ ಕ್ರಮಿಸಿ ದಾಳಿ ಮಾಡುತ್ತೆ. ಇದು ಶತ್ರು ವಿಮಾನಗಳು, ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ತಡೆಗಟ್ಟುವ ಸಾಮರ್ಥ್ಯ ಹೊಂದಿದ್ದು, ಭಾರತೀಯ ಸೇನೆ ಮತ್ತು ವಾಯುಪಡೆಯಲ್ಲಿ ಸಕ್ರಿಯವಾಗಿದೆ. ಇದು Pakistan ದ ವಾಯು ದಾಳಿಗಳಿಂದ ರಕ್ಷಣೆಯನ್ನ ನೀಡುತ್ತಿದ್ದು, ಒಂದು ಆಕಾಶ ಕ್ಷಿಪಣಿಯ ಬೆಲೆ 5ರಿಂದ 10 ಕೋಟಿ ರೂಪಾಯಿ ಆಗಿದೆ. ಇನ್ನು S-400 triumph ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆ, ಇದನ್ನು ರಷ್ಯಾದಿಂದ ಖರೀದಿಸಲಾಗಿದೆ. ಇದು 400 ಕಿಲೋಮೀಟರ್ ದೂರದ ಶತ್ರು ವಿಮಾನಗಳು, ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ತಡೆಗಟ್ಟಬಹುದು. ಇದೊಂದು ಗೇಮ್ ಚೇಂಜರ್ ಆಗಿದ್ದು, ಇದು ಈ ಪಾಕ್ ವಿರುದ್ಧ ಸಖತ್ತಾಗಿ ವೆಪನ್ ಮಾಡ್ತಾ ಈಗ ಪಾಕ್ ವಿರುದ್ಧ ಸಖತ್ತಾಗಿ ಕೆಲಸ ಮಾಡ್ತಾಗಿದೆ. ಇವಿಷ್ಟು ಭಾರತದ ಪವರ್ಫುಲ್ ಕ್ಷಿಪಣಿಗಳಾಗಿದ್ರೆ, ಈಗ Pakistan ದ ಕ್ಷಿಪಣಿಗಳ ಬಗ್ಗೆ ತಿಳಿದುಕೊಳ್ಳೋಣ. Pakistan ದ ಕ್ಷಿಪಣಿಗಳು ಮುಖ್ಯವಾಗಿ ಚೀನಾ ಮತ್ತು ಉತ್ತರ ಕೊರಿಯಾದ ತಂತ್ರಜ್ಞಾನದ ಆಧಾರದ ಮೇಲಿದೆ. ಇವು ಭಾರತವನ್ನ ಗುರಿಯಾಗಿಸಿವೆ. ಅದರಲ್ಲಿ ಮೊದಲನೆಯದು ಶಾಹೀನ್ ಕ್ಷಿಪಣಿಗಳು. ಇದು Pakistan ದ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು. ಶಾಹೀನ್ 3 2750 ಕಿಲೋಮೀಟರ್ಗಳವರೆಗೆ ತಲುಪಬಹುದು. ಇದರಿಂದ ಭಾರತದ ದೊಡ್ಡ ನಗರಗಳಾದ ದೆಹಲಿ, ಮುಂಬೈ ಗುರಿಯಾಗಿಸಬಹುದು. ಇವು ಘನ ಇಂಧನವನ್ನ ಬಳಸುತ್ತವೆ. ಇದರಿಂದ ತ್ವರಿತವಾಗಿ ಉಡಾಯಿಸಬಹುದಾಗಿದೆ. ಆದ್ದರಿಂದ ತ್ವರಿತವಾಗಿ ಉಡಾಯಿಸಬಹುದು. ಮತ್ತೊಂದು ಕ್ಷಿಪಣಿ ಎಂದರೆ ಅದು ಬಾಬರ್. ಇದು ಒಂದು ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿ, 1000 ಕಿಲೋಮೀಟರ್ ವರೆಗೆ ತಲುಪಬಹುದು. ಇದು ಕಡಿಮೆ ಎತ್ತರದಲ್ಲಿ ರಡಾರ್ಗೆ ಸಿಗದಂತೆ ದಾಳಿ ಮಾಡಬಹುದು. ಆದರೆ ಇದರ ವೇಗ ನಮ್ಮ ಬ್ರಹ್ಮೋಸ್ಗಿಂತ ಕಡಿಮೆ. ಪಾಕ್ ಬಳಿ ನರ್ಸ್ ಎಂಬ ಒಂದು ಶಾರ್ಟ್ ರೇಂಜ್ ಕ್ಷಿಪಣಿಗಿದೆ. ಇದು ಕೇವಲ 70 ಕಿಲೋಮೀಟರ್ ಶ್ರೇಣಿಯನ್ನ ಹೊಂದಿದ್ದು, ಇದು ಯುದ್ಧದ ಸಂದರ್ಭದಲ್ಲಿ ಭಾರತದ ಸೇನೆಯ ಮುನ್ನಡೆಯನ್ನ ತಡೆಗಟ್ಟಲು ಉದ್ದೇಶಿತವಾಗಿದೆ. ಆದರೆ ಇಂಟ್ರೆಸ್ಟಿಂಗ್ ಏನಂದ್ರೆ, ಪಾಕ್ ಬಳಿ ಇರೋದೆಲ್ಲವೂ ಕೂಡ ಠುಸ್ ಪಟಾಕಿಗಳೇ. ಈವರೆಗೆ ಇವು ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ. ಅದರಲ್ಲೂ ಈ ಕ್ಷಿಪಣಿಗಳನ್ನು ನಂಬಿ ಭಾರತದ ಮೇಲೆ ದಾಳಿ ಮಾಡ್ತಾ ಇರುವ ಪಾಕ್ಗೆ ಈಗ ನಡುಕ ಶುರುವಾಗಿದೆ. ಯಾಕಂದ್ರೆ ಈ ಎಲ್ಲಾ ಕ್ಷಿಪಣಿಗಳನ್ನ ಭಾರತ ಹೊಡೆದುರುಳಿಸ್ತಾಗಿದೆ. ನಮ್ಮ ವೆಪನ್ಗಳ ಮುಂದೆ ಪಾಕ್ ವೆಪನ್ಗಳು ಠುಸ್ ಪಟಾಕಿಯಾಗಿವೆ. ಅದರಲ್ಲೂ ದೆಹಲಿಯನ್ನ ಉಡೀಸ್ ಮಾಡುವುದರಲ್ಲಿ ವೇಗವಾಗಿ ನುಗ್ಗಿ ಬರ್ತಾ ಇದ್ದ Pakistan ದ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ಹರಿಯಾಣದ ಸಿರ್ಸಾದಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿ ಧ್ವಂಸಗೊಳಿಸಿದೆ. Pakistan ದ ಫತಾಹ 2 ಅಲ್ಫಾ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದ್ದು, ಅಂದಾಜು 400 ಕಿಲೋಮೀಟರ್ ದೂರವನ್ನು ಕ್ರಮಿಸುವ ಜೊತೆಗೆ 365 ಕಿಲೋಮೀಟರ್ಗಳಷ್ಟು ಸಿಡಿತಲೆಯನ್ನ ಹೊತ್ತುಕೊಂಡು ಹೋಗುವ ಸಾಮರ್ಥ್ಯವನ್ನು ಹೊಂದಿದೆ. ಅಂತಹ ಖಂಡಾಂತರ ಕ್ಷಿಪಣಿಯನ್ನ Pakistan ದೆಹಲಿಯನ್ನ ಗುರಿಯಾಗಿಸಿ ಉಡಾಯಿಸಲಾಗಿತ್ತು. ಆದರೆ ನಮ್ಮ ಹೆಮ್ಮೆಯ ಸೇನೆ ಅದನ್ನ ಕ್ಷಣ ಮಾತ್ರದಲ್ಲಿ ಉಡಾಯಿಸಿದೆ. ಸ್ನೇಹಿತರೆ, ಭಾರತ ಮತ್ತು Pakistan ದ ಕ್ಷಿಪಣಿಗಳ ಬಗ್ಗೆ ಈಗ ನಿಮಗೆ ಒಂದಿಷ್ಟು ತಿಳಿದಿದೆ. ಯುದ್ಧ ಅಂದ್ರೆ ಯಾವ ರಾಷ್ಟ್ರಕ್ಕೂ ಒಳ್ಳೆಯದಲ್ಲ, ಆದರೆ ರಕ್ಷಣಾ ಸಾಮರ್ಥ್ಯವನ್ನ ತಿಳಿದುಕೊಳ್ಳುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಭಾರತವು ತಾಂತ್ರಿಕವಾಗಿ ಮುಂದುವರೆದಿದೆ, ಆದರೆ Pakistan ವು ತನ್ನ ಶಕ್ತಿಯನ್ನ ಹೊಂದಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ತಿಳಿಸಿ. ಭಾರತವು ವಿಶ್ವದ ಅತ್ಯಂತ ಶಕ್ತಿಶಾಲಿ ಕ್ಷಿಪಣಿಗಳನ್ನು ಹೊಂದಿದೆ. ಅವುಗಳನ್ನು DRDO ಅಂದರೆ Defence Research and Development Organisation ಅಭಿವೃದ್ಧಿಪಡಿಸಿದೆ. ಅದರಲ್ಲಿ ಮೊದಲನೆಯದ್ದು ಅಂದರೆ ಅದುವೇ ಅಗ್ನಿ ಸರಣಿ ಕ್ಷಿಪಣಿಗಳು. ಈ ಅಗ್ನಿ ಕ್ಷಿಪಣಿಗಳು ಭಾರತದ ದೀರ್ಘ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಆಗಿವೆ. ಅಗ್ನಿ V 8000 kilometre ವರೆಗೆ ತಲುಪಬಲ್ಲದು. ಇದರರ್ಥ ಇದು ಚೀನಾದ ಗುರಿಯನ್ನು ಕೂಡ ತಲುಪಬಹುದು. ಇದು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಾಗಿಸಬಹುದು ಮತ್ತು MIRV ತಂತ್ರಜ್ಞಾನವನ್ನು ಹೊಂದಿದೆ. ಅಂದರೆ ಒಂದೇ ಕ್ಷಿಪಣಿಯಿಂದ ಅನೇಕ ಗುರಿಗಳನ್ನು ತಲುಪಬಹುದಾಗಿದೆ. ಇನ್ನು ಯುದ್ಧದಲ್ಲಿ ಭಾರತವು ಇದನ್ನ Pakistan ದ ಆಳವಾದ ಸೈನಿಕ ತಾಣಗಳನ್ನು ಗುರಿಯಾಗಿಸಲು ಬಳಸಬಹುದಾಗಿದೆ. ಹೀಗಾಗಿ ಇದು Pakistan ದ ವಿರುದ್ಧ ಅತ್ಯಂತ ಭೀಕರ ಮತ್ತು ಬಲಿಷ್ಠ ಶಕ್ತಿಶಾಲಿಯಾಗಿದೆ. ಇದು ಒಂದಕ್ಕೆ ಸುಮಾರು 50ರಿಂದ 60 ಕೋಟಿ ರೂಪಾಯಿ ಆಗತ್ತೆ. ಇನ್ನು ಬ್ರಹ್ಮೋಸ್. ಬ್ರಹ್ಮೋಸ್ ಒಂದು ಸೂಪರ್ಸಾನಿಕ್ ಕ್ಷಿಪಣಿಯಾಗಿದೆ, ಅಂದರೆ ಕ್ರೂಸ್ ಕ್ಷಿಪಣಿಯಾಗಿದೆ. ಭಾರತ ಮತ್ತು ರಷ್ಯಾದ ಜಂಟಿ ಉತ್ಪಾದನೆಯಾಗಿದ್ದು ಇದರ ವೇಗ ಧ್ವನಿಯ ವೇಗಕ್ಕಿಂತ 3 ಪಟ್ಟು ಹೆಚ್ಚಿದೆ. ಇದು 600 ಕಿಲೋಮೀಟರ್ಗಳವರೆಗೆ ತಲುಪಬಹುದು ಮತ್ತು ಸರ್ಜಿಕಲ್ ಸ್ಟ್ರೈಕ್ಗೆ ಆದರ್ಶವಾಗಿದೆ. 2019ರ ಬಾಲಾಕೋಟ್ ದಾಳಿಯಲ್ಲಿ ಇಂತಹ ಕ್ಷಿಪಣಿಗಳನ್ನು ಬಳಸಲಾಗಿತ್ತು. ಈಗ ಅಂದರೆ 2025ರ ಆಪರೇಷನ್ ಸಿಂಧೂರ್ನಂತಹ ಕಾರ್ಯಾಚರಣೆಯಲ್ಲಿ ಇದನ್ನ ಉಗ್ರಗಾಮಿ ಶಿಬಿರಗಳು ಅಥವಾ Pakistan ದ ಸೈನಿಕ ಕೇಂದ್ರಗಳ ಮೇಲೆ ಸರ್ಜಿಕಲ್ ಸ್ಟ್ರೈಕ್ಗೆ ಬಳಸಬಹುದು. ಈ ಒಂದು ಕ್ಷಿಪಣಿಯ ವೆಚ್ಚ ಬರೋಬ್ಬರಿ 15ರಿಂದ 20 ಕೋಟಿ ರೂಪಾಯಿ ಆಗಿದೆ. ಸ್ನೇಹಿತರೆ, ಭಾರತ ಮತ್ತು Pakistan ದ ಕ್ಷಿಪಣಿಗಳ ಬಗ್ಗೆ ಈಗ ನಿಮಗೆ ಒಂದಿಷ್ಟು ತಿಳಿದಿದೆ. ಯುದ್ಧ ಅಂದರೆ ಯಾವ ರಾಷ್ಟ್ರಕ್ಕೂ ಒಳ್ಳೆಯದಲ್ಲ, ಆದರೆ ರಕ್ಷಣಾ ಸಾಮರ್ಥ್ಯವನ್ನ ತಿಳಿದುಕೊಳ್ಳುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಭಾರತವು ತಾಂತ್ರಿಕವಾಗಿ ಮುಂದುವರೆದಿದೆ, ಆದರೆ Pakistan ವು ತನ್ನ ಶಕ್ತಿಯನ್ನ ಹೊಂದಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ತಿಳಿಸಿ. ಇಂತಹ ರೋಚಕ ವಿಷಯಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ನಮಸ್ಕಾರ.